Hi friends, welcome to Chinnuganu 143 channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮಮ್ಮ ಒಂದು ಹೊಸ ಗೌನ್ನ ಹೊಲ್ದಿದ್ರು ವಿತ್ ಕೋಟ್ ಆ್ಯಂಡ್ ಬೆಲ್ಟ್ ಕೂಡ. ಸೊ ಅದನ್ನು ತೋರ್ಸೋಕೆ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದು. ಸೊ ಬನ್ನಿ, ಆ ಗೌನ್ ಕೋಟ್ ಆ್ಯಂಡ್ ಬೆಲ್ಟ್ ಹೇಗಿದೆ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಒಂದು ಗೌನ್. ಏನಾದರೂ ತಪ್ಪಿದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ. ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಓಕೆ, ನೋಡಿ, ಸ್ಲೀವ್ಸ್ ಬಂದು ಈ ಥರ ಇಟ್ಟಿದ್ದಾರೆ, ಚೆನ್ನಾಗಿರುತ್ತೆ ಅಂತ. ನೋಡಿ, ಸ್ಲೀವ್ಸ್ ಈ ಥರ ಇದೆ. ಆ್ಯಂಡ್ ಹಿಂದೆ ಬಂದು ಉಕ್ಸ್ ಹಾಕಿದ್ದಾರೆ. ಓಕೆನಾ? ನೆಕ್ಸ್ಟ್ ಕೋಟ್ ಲೈನಿಂಗ್ ಬೇರೆದು ಹಾಕಿದ್ದಾರೆ, ಬಟ್ ಕೋಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ, ಇದು ಬಂದು ಬ್ಯಾಕ್ ಸೈಡ್ ಆಫ್ ಕೋಟ್, ಕೋಟ್ನ ಹಿಂದಿನ ಭಾಗ. ಇದು ಮುಂದೆ front coat, front side. So ನೋಡಿ, ನಮ್ಮನೆ ಕೈಯಲ್ಲಿ ಹೊಲ್ದಿರೋ ಬೆಲ್ಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಸ್ವಲ್ಪ ಡಿಫ್ರೆಂಟಾಗಿ ನಮ್ಮಮ್ಮ ಇದು ಡೋರಿ ಆರ್ ಲಟ್ಕ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಲಟ್ಕ ಅಂತಾರೆ, ಕೆಲವೊಬ್ಬರು ಡೋರಿ ಅಂತಾರೆ. ಸೊ ನಾವು ಡೋರಿ ಅಂತಲೇ ಹೇಳೋದು. ನೀವು ಯಾವ ಥರ ಹೇಳ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೋಡಿ, ಫೈನಲಿ ಈ ಥರ ಇದೆ. ನೋಡಿ, ಫೈನಲ್ ಆಗಿ ಈ ಥರ ಇದೆ ನಮ್ಮ ಡ್ರೆಸ್ ಆರ್ ಲಾಂಗ್ ಗೌನ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಟಾಟಾ.